ಏನಾಗೈತ್ರಿ ಅಣ್ಣ?
ಏನಂತರ ನಮ್ಮ ತಂಗಿ ಕಿಡ್ನ್ಯಾಪ್ ಆಗ್ಯಾಳ್ರಿ.
ಏನು ತಂಗಿ ಹೆಸರು ಏನು ರೀ?
ಪ್ರಿಯಾಂಕಾ ಚಂದ್ರಕಾಂತ್ ಅಕ್ಕೆನವ್ರು. ವಯಸ್ಸು ವಯಸ್ಸು ಬುಧವಾರ ದಿನ ಬೆಳಿಗ್ಗೆ ಎಂಟು ಗಂಟೆ ಕಾಲೇಜ್ಗೆ ಹೋಗ್ತೀನಿ ತೆಗೆದೇಳ್ರಿ, ರಾಯಬಾಗ ಗೌರ್ಮೆಂಟ್ ಕಾಲೇಜ್ ರೀ.
ಯಾವಾಗ ಯಾವಾಗ ಕಿಡ್ನಾಪ್ ಆಗ್ಯಾರ? ಹಾಂ.
ಹೊಳ್ಳಿ ಬಂದೇ ಇಲ್ರಿ.
ಅಲ್ಲ, ಈಗ ಕಿಡ್ನಾಪ್ ಆಗೈತೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ರಾಯಬಾಗದಾಗ ಕಿಡ್ನ್ಯಾಪ್ ಆಗಿ ಹೊಳ್ಳಿ ಬಂದೇ ಇಲ್ರಿ ನಮ್ಗೆ. ಬುಧವಾರ ದಿನ
ಕಾಲೇಜ್ಗೆ ಹೋಗಿ ಹೋಗ್ಯಾಳು, ಬಿಟ್ಟ ಮೇಲೆ ಹೋಗ್ಯಾಳು.
ಕಾಲೇಜ್ಗೆ ಹೋಗಿ ಹೋಗ್ತಂತ ಹೋಗಿದಾಳ್ರಿ.
ಹಾಂ
ಹನ್ನೆರಡುವರೆಗೆ ಕಾಲೇಜ್ ಬಿಟ್ಟೈತ್ರಿ.
ಹಾಂ
ಹಾಂ.
ಅದಾದ ಬಳಿಕ ಮನೆಗೆ ಬಂದೇ ಇಲ್ರಿ ಹುಡುಗಿ.
ನಿಮಗೆ ಹೆಂಗೆ ಗೊತ್ತಾತ್ರಿ?
ಅದು ಇದು ಇನ್ಫಾರ್ಮೇಷನ್ ತಕೊಂಡ್ರೆ ಅವ್ರ ಗೆಳತಿಯರ ಕಡೆಯಿಂದ ರೀ.
ಹಾಂ
ಅಣ್ಣ ಬ ಹನ್ನೆರಡುವರೆಗೆ ಬಂದಿದ್ದಳ್ರಿ.
ಹಾಂ
ಮತ್ತು ಹನ್ನೆರಡುವರೆ ನಂತರ ನಾವು ಹೊಟ್ಟೆ ನೋವು ಐತಿ ಬರೋ ಇದು ದವಾಖಾನೆ ಹೋಗ್ತೀನಿ ಅಂತ ಹೇಳಿದಳ್ರಿ.
ಹಾಂ
ಅದಾದ ನಂತರ ಆಕೆ ಮಿಸ್ಸಿಂಗ್ ಆಗಿದ್ದಳು.
ಹಾಂ ಯಾರು ಹೋದವ್ರ?
ಯಾರು ಯಾರು ಹೋದವ್ರು ಯಾರು?
ಹೋದಾರ ಸುರೇಶ್ ವಸಂತ್ ಹುಲ್ಲಿನವ್ರು.
ಅವ್ರು ಏನಾಗ್ಬೇಕು ಅವ್ರಿಗೆ?
ಅಲ್ಲೇ ರೀ, ಮನೆ ಎದುರಿಗೆ ಅದಾರ ಅವ್ರು.
ಹಾಂ ಹಾಂ.
ಎಲ್ಲಿದ್ರ ನಿಮ್ಮ ಊರೇ ಊರ್ರಿ?
ಕುಡ್ಚಿರಿ, ಗೌತಮ್ ಬುದ್ಧ ನಗರ್ ಕುಡ್ಚಿರಿ.
ಹಾಂ, ಅಲ್ಲೇ ಬಾಜು ಇದ್ದೇನ್ರಿ ಅವ?
ಅಲ್ಲೇ ರೀ ಮನೆ ಬಾಜು.
ಹಾಂ, ಅವಂದೇನ್ರಿ ಹಿಂದೆ ಬ್ಯಾಕ್ಗ್ರೌಂಡ್ ರೀ?
ಬ್ಯಾಕ್ಗ್ರೌಂಡ್ ಅದಾರ ರೀ ಅವ್ರ. ಮಾವುಗಳು ಅದಾರ, ತಂದು ಸಾಕಿದವ್ರು ಅದಾರ ಅವ್ರ ಮಾವುಗಳು ಅದಾರ, ಅವ್ರ
ಹಾಂ,
ಆಯ್ತು ರೀ, ಯಾವ ಉದ್ದೇಶ ಸಲುವಾಗಿ ಅವರು ಕಿಡ್ನಾಪ್ ಮಾಡಿದ್ರು ಏನು?
ಅವ್ವ ಅದಾವ್ರಿ. ಯಾವ ಉದ್ದೇಶ ಅಂತ ಏನ್ರ ಹಂಗೇನು ಏನೋ ಇನ್ಫಾರ್ಮೇಷನ್ ಸಿಕ್ಕಿಲ್ರಿ ನಮ್ಗೇನು ರೀ.
ಹಾಂ.
ಅವ ಒಟ್ಟು ಹೋದಂತ ಕನ್ಫರ್ಮ್ ನೂರಕ್ಕೆ ನೂರು ಗೊತ್ತೈತ್ರಿ ನಮ್ಗೆ.
ಅವಂಗ ಏನು ಮದುವೆ ಆಗೈತೇನು?
ಮದುವೆ ಆಗಿ ಮೂರು ಮಕ್ಳು ಆಗ್ಯಾರ ಅವಂಗ.
ಹಾಂ.
ಎರಡು ಹೆಣ್ಣ ಒಂದು ಗಂಡ ಆಗೈತ್ರಿ ಅವ್ನು.
ಹ್ಞೂ, ಅವ್ರ ಮಿಸ್ಸಸ್ ಇಲ್ಲ?
ಅವ್ರ ಮಿಸ್ಸಸ್ ಅದಾಳ್ರಿ, ಚಿಕ್ಕೋಡಿಗೆ ಡೆಲಿವರಿ ಆಗೈತ್ರಿ.
ಹಾಂ.
ಅವರು ಕೂಡ ಈಗ ಬಂದು ಕೇಸ್ ಮಾಡಿದಾರೆ.
ಏನಂತ ಮಾಡ್ಯಾರ ಅವ್ರು?
ನಮ್ಮ ಗಂಡ ಹಿಂಗೆ ಮಾಡ್ಯಾನ ಅಂತ ಕೇಸ್ ಮಾಡಿದಾರ ಅವ್ರು.
ಅವರು ಮಾಡ್ಯಾರ.
ಹಾಂ,
ಅವ ಹೋದಾನ ಅನ್ನೋದು ನಿಮಗೆ ಹೆಂಗೆ ಕನ್ಫರ್ಮ್ ಆತ್ರಿ?
ಕನ್ಫರ್ಮ್ ಐತಿ ಸರ್.
ಹೆಂಗ್ರಿ?
ನಮ್ಗೆ ಫೋನ್ ಹಚ್ಚಿದಾರ ಅವ್ರ ಮನೆದ ಮನೆಯವ್ರಿಗಿರೋ ಹುಡುಗರು ಭೀ ಫೋನ್ ಹಚ್ಚಿದ್ರೆ ಹುಡುಗರು ವತಿಯಿಂದ ನಮ್ಗೆ ಎಲ್ಲ ಇನ್ಫಾರ್ಮೇಷನ್ ಬಂದೈತ್ರಿ.
ಏನತ್ತ ಇನ್ಫಾರ್ಮೇಷನ್ ಆಗೈತೆ.
ಹಾಂ.